ನಾಚಿಕೆ ಗೆಟ್ಟವ್ರ, ಎಲ್ರಯ್ಯ ಹೋಗಿತ್ತು, ಎಲ್ಲಿ ಹೋಗಿತ್ತು ಇಲ್ಲಿವರೆಗೂ ನಿಮ್ದು? ಇವಾಗ ಇವಾಗ ಹೆಂಗ್ ಹಾಕೊಂಡ್ ಗುಮ್ತಾ ಇದಾರೆ ನೋಡಿದ್ರಾ? ಬರ್ತಾ ಇದೆ ಆಗಸ್ಟ್ 15ಗೆ idre nemmadiyagirabeku ಅನ್ನೋ ಸಾಂಗ್ ಬರ್ತಾ ಇದೆ. ಅದು ಯಾಕೆ ಗೊತ್ತಾ? ನೀವೆಲ್ಲ ನೆಮ್ಮದಿಗಳನ್ನ ಕಿತ್ಕೊಂಡ್ರಲ್ಲ ದರ್ಶನ್ ಅವರದು. ನೀವು ಯಾವತ್ತಿನಿಂದ ಸ್ಟಾರ್ಟ್ ಮಾಡಿದ್ರಿ ಹೇಳಿ? ಫಸ್ಟ್ ಅವರು ಹೀರೋ ಆಗಿ ಬಂದ್ರಲ್ಲ ದರ್ಶನ್ ಅವರು, ಮೆಜೆಸ್ಟಿಕ್ ಸಿನಿಮಾ, ಅವತ್ತಿನ ಸಿನಿಮಾವನ್ನೇ ನೀವು ಕಾಂಟ್ರವರ್ಸಿ ಮಾಡಿದ್ರಿ, ಆಯ್ತಾ? ಅದರ ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳು, ಮಾತುಗಳನ್ನ ಆಡಿ ಅವರ ಮನಸ್ಸನ್ನ ಚುಚ್ಚಿ ಚುಚ್ಚಿ ದರ್ಶನ್ ಅವರಿಗೆ ನೋಯಿಸಿದ್ರಿ, ನೆಮ್ಮದಿಯನ್ನ ಕಿತ್ಕೊಂಡ್ರಿ. ಎಲ್ರಯ್ಯ ಬಿಟ್ರಿ ದರ್ಶನ್ ಅವರನ್ನ ನೆಮ್ಮದಿಯಾಗಿರೋಕೆ? ಎಲ್ಲಿ ಬಿಟ್ರಿ ನೀವು? ಅದು ಅಲ್ಲದೆ ರಾಜ್ಕುಮಾರ್ ಫ್ಯಾಮಿಲಿ, ಶಿವಣ್ಣ, ಪುನೀತ್ ರಾಜ್ಕುಮಾರ್ ಮಧ್ಯದಲ್ಲಿ ದರ್ಶನ್ ಅವರನ್ನ ಸೇರಿಸಿ ಯಾವ ಮಟ್ಟಿಗಿನ ಹಿಂಸೆ ಕೊಟ್ರಿ. ದರ್ಶನ್ ಅವರು ಹೇಳ್ತಾ ಇದ್ರು ಪ್ರತಿ ಸಾರಿನೂ, ನಾನು ಅವರ ಮನೆಯ ಅನ್ನವನ್ನ ತಿಂದು ಬಂದಿರತಕ್ಕಂಥವನು, ಶಿವಣ್ಣ ಅವರ ಮನೆಯ ಅನ್ನವನ್ನ ತಿಂದು ಬೆಳೆದು ಬಂದಿರತಕ್ಕಂಥವನು, ನಾವು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದ್ದೀವಿ, ಬಿಟ್ಬಿಡ್ರಯ್ಯ ಬಿಟ್ಬಿಡ್ರಯ್ಯ ನಮ್ಮನ್ನ ಬಿಟ್ಬಿಡ್ರಯ್ಯ ಅಂತ ಕೇಳ್ಕೊಂಡ್ರು ಕೂಡ ಬಿಡದೆ ಒಂದು ಚಿಕ್ಕ ಚಿಕ್ಕ ವಿಷಯಗಳನ್ನ ದೊಡ್ಡದಾಗಿ ಮಾಡಿ ಕೊನೆಗೆ ಶಿವಣ್ಣ ಮತ್ತೆ ದರ್ಶನ್ ಅವರ ಮಧ್ಯೆ ಮುಜುಗರವನ್ನ ತಂದಿಟ್ರಲ್ಲ. ಅವರಿಬ್ರು ಎಲ್ಲಾದ್ರೂ ಸೇರ್ಬೇಕಾದ್ರೆ ಎಲ್ಲಾದ್ರೂ ಸೇರಿದ್ರು ಕೂಡ ಒಂಥರ ಮುಜುಗರವಾಗಿ ನೋಡ್ಕೊಳ್ಳಂಗೆ ಮಾಡಿಟ್ರಲ್ಲ, ಅವರ ನೆಮ್ಮದಿಯನ್ನ ಕಿತ್ಕೊಂಡ್ರಲ್ಲ. ನಾಚಿಕೆಗಳಾಗಲ್ವಾ ನಿಮ್ಗೆ? ನಾಚಿಕೆಗಳಾಗಲ್ವೇನ್ರಯ್ಯ ನಿಮ್ಗೆ? ಅಷ್ಟೇ ಅಲ್ಲ ಸ್ವಾಮಿ, ಧ್ರುವ ಸರ್ಜಾ, ದರ್ಶನ್ ಇವರಿಬ್ಬರ ನಡುವೆ ಬೆಂಕಿಯನ್ನೇ ಇಟ್ಟು ಬಿಟ್ರಿ. ಯಾವುದೋ ಒಂದು ಚಿಕ್ಕ ಮನಸ್ತಾಪ, ಆ ಮನಸ್ತಾಪವನ್ನ ಯಾವ ಮಟ್ಟಿಗೆ ಬೆಳೆಸಿ ಇಟ್ಟಿದ್ದೀರಾ ಇವತ್ತು? ಅವರಿಬ್ರು ಸೇರ್ಬೇಕು ಅನ್ಕೊಂಡ್ರು ಕೂಡ ಸೇರಕ್ಕಾಗದೆ ಇರುವಂತ ಒಂದು ಸಂದಿಗ್ಧ ಪರಿಸ್ಥಿತಿಗೆ ತಂದು ಸೇರ್ಸಿದ್ದೀರಾ. ನಾಚಿಕೆಗಳಾಗಲ್ವಾ? ನೆಮ್ಮದಿಯನ್ನ ಕಿತ್ಕೊಂಡ್ರಲ್ಲ ಅವರ ನೆಮ್ಮದಿಗಳನ್ನ, ನಾಚಿಕೆಗಳಾಗಲ್ವೇನ್ರಯ್ಯ ನಿಮ್ಗೆ? ಅಷ್ಟೇ ಅಲ್ಲ ಸ್ವಾಮಿ, ಸುದೀಪ್ ಅವ್ರದ್ದು ಮತ್ತೆ ದರ್ಶನ್ ಅವ್ರದ್ದು ಎಂತ ಸ್ನೇಹ ಸ್ವಾಮಿ, ಎಂತ ಸ್ನೇಹ. ಸುದೀಪ್ ಅವರು ಇವಾಗ್ಲೂ ಕೂಡ ದರ್ಶನ್ ಅವರು ಓಕೆ ಅಂದ್ರೆ ಸ್ನೇಹ ಮಾಡೋಕೆ ರೆಡಿ ಆಗಿದ್ದಾರೆ. ಆದ್ರೆ ನೀವುಗಳು ಇಟ್ಟಂತ ಬೆಂಕಿಯ ಒಂದು ಪ್ರಭಾವ ಯಾವ ರೀತಿ ಇದೆ ದರ್ಶನ್ ಅವರ ಮೇಲೆ ಅಂದ್ರೆ, ಬೇಡ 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 ಬೇಡ. ಸುದೀಪ್ ಅವರು ಸುಮಾರು ಸರಿ ಕೇಳ್ಕೊಂಡ್ರು ದರ್ಶನ್ ಅವರನ್ನ, ನಾವು ಜೊತೆ ಆಗ್ತೀವಿ, ನಾವಿಬ್ರು ಒಳ್ಳೆ ಸ್ನೇಹಿತರು, ಮೊದ್ಲೆಲ್ಲ ತುಂಬಾ ಚೆನ್ನಾಗಿದೀವಿ ಅಂತ ಕೇಳ್ಕೊಂಡ್ರು. ಸುದೀಪ್ ಅವ್ರಿಗೆ ಯಾವ ರೀತಿ ಅವರ ಮನಸ್ಥಿತಿ ಬಂದ್ಬಿಡ್ತು ಅಂದ್ರೆ, ನಾನು ದರ್ಶನ್ ಅವರ ಜೊತೆ ಜಗಳ ಮಾಡ್ಕೋಬಾರ್ದಾಗಿತ್ತು, ದರ್ಶನ್ ಅವರ ಹತ್ರ ಒಮ್ಮೆ ಜಗಳ ಮಾಡ್ಕೊಂಡಿದ್ಕೆ ಇದುವರೆಗೂ ಕೂಡ ಜೊತೆಗೋಕ್ ಆಗ್ಲೇ ಇಲ್ಲ ಅನ್ನುವಂತ ಒಂದು ಮನಸ್ಥಿತಿಗೆ ಬಂದ್ಬಿಟ್ರು. ಜಗಳನೆ ಮಾಡ್ಕೋಬಾರ್ದಾಗಿತ್ತು, ಒಂದು ಜಗಳ ಯಾವ ಮಟ್ಟಿಗೆ ನಾವು ಪ್ರಭಾವ ಬೀರಿದೆ ಅಂತ ಅವರು ಅನ್ಕೋಬಿಟ್ರು.
ಎಸ್, ಇದಕ್ಕೆಲ್ಲ ಕಾರಣ ಯಾರು? ನೆಮ್ಮದಿಯನ್ನ ಕಿತ್ತುಕೊಂಡಂತ ನೀವುಗಳು, ಅವಿವೇಕಿಗಳು ನೀವುಗಳು ಕಾರಣ ಇದಕ್ಕೆಲ್ಲ. ನೆಮ್ಮದಿ ಕೊಟ್ರೇನ್ರಿ ಅವರಿಗೆ? ನೆಮ್ಮದಿ ಕೊಟ್ರ? ಕೊಟ್ಟಿಲ್ಲ. ಈಗ್ಲೂ ಕೂಡ ನೆಮ್ಮದಿ ಕೊಡ್ತಾ ಇಲ್ಲ ನೀವು. ದರ್ಶನ್ ಅವರು ಕೊಲೆಯ ಕೇಸಲ್ಲಿ ಭಾಗಿಯಾಗಿಲ್ಲ ಅಂತ ಅವರ ಲಾಯರು ವಾದಿಸ್ತಾ ಇದ್ದಾರೆ. ಆದ್ರೆ ಅದಕ್ಕಿಂತ ಮೊದಲು ದರ್ಶನ್ ಅವರನ್ನೇ ಆರೋಪಿ, ಅಪರಾಧಿ ಎಲ್ಲವನ್ನು ಮಾಡಿಟ್ಬಿಟ್ರಿ. ಅವರ ನೆಮ್ಮದಿಯನ್ನ ಕಿತ್ಕೊಂಡ್ರಿ, ಅವರ ಫ್ಯಾಮಿಲಿಗಳ ನೆಮ್ಮದಿಯನ್ನ ಕಿತ್ಕೊಂಡ್ರಿ. ಗಂಡ ಹೆಂಡ್ತಿರು ಸಂತೋಷವಾಗಿ ಇರಬೇಕು ಅಂತ ಅವ್ರು ಅನ್ಕೊಂಡ್ರು ಕೂಡ ಹೇಳಿಲ್ವಾ? ನೆಮ್ಮದಿ ಇಲ್ಲದಂಗ್ ಮಾಡಾಕ್ಬಿಟ್ರಿ. ಯಾವತ್ತಯ್ಯ ಬಿಟ್ರಿ ದರ್ಶನ್ ಅವ್ರನ್ನ? ಯಾವತ್ ಬಿಟ್ರಿ? ಒಂದು ಚಿಕ್ಕ ವಿಚಾರ ಬಂದ್ರೆ ಸಾಕು, ಆ ಪ್ರಥಮ್ ಅಂತವನು ನಾನು ಡೆವಿಲ್ ಆಪೋಸಿಟ್ ಬರ್ತೀನಿ ಅಂದ್ರೆ ಸಾಕು, ಅದನ್ನ ದೊಡ್ಡದಾಗಿ ಹೇಳಿದ್ರಿ, ದೊಡ್ಡದಾಗಿ ಹೇಳಿದ್ರಿ. ಪಾಪ ಆ ಪ್ರಥಮ ನಾನು ಇಲ್ಲ ಅಪ್ಪ, ನನಗೆ ಈ ಸಿನಿಮಾ ಸಹವಾಸವೇ ಬೇಡ, ನಾನು ಊರ್ಗ್ ಹೊರಟೋಗ್ತೀನಿ ಅನ್ನುವ ಲೆವೆಲ್ಗೆ ತಂದಿಟ್ರಿ. ನೆಮ್ಮದಿಯನ್ನ ಕೊಟ್ರೇನ್ರಿ ಆ ದರ್ಶನ್ ಅವರಿಗೆ? ದರ್ಶನ್ ಅವರು ಒಳ್ಳೆಯವರು, ದರ್ಶನ್ ಅವರ ಅಭಿಮಾನಿಗಳು ಒಳ್ಳೆಯವರು ಅಂತ ಹೇಳ್ಕೊಳಕ್ ಎಲ್ಲಾದ್ರೂ ನೆಮ್ಮದಿಯನ್ನ ಕೊಟ್ರೇನ್ರಯ್ಯ ನೀವು? ಕೊಟ್ರಾ? ಕೊಟ್ಟಿಲ್ಲ. ದರ್ಶನ್ ಅವರು, ದರ್ಶನ್ ಅವರ ಅಭಿಮಾನಿಗಳು ಆ ಮಟ್ಟಿಗೆ ಸಹಾಯವನ್ನ ಮಾಡಿದ್ರಲ್ಲ ಬಡವರಿಗೆ, ಕೈಲಾಗ್ದವ್ರಿಗೆ, ಅವ್ರು ಒಳ್ಳೆಯವರು ಅಂತ ಎಲ್ಲಾದ್ರೂ ಹೇಳಿದ್ರೆ ಏನ್ರಯ್ಯ ನೀವು? ಹೇಳಿದ್ರ? ಇಲ್ಲ. ನಿಮಗೆ ಬೇಕಾಗಿದ್ದು ಅವರನ್ನ ಕೆಟ್ಟದು ಮಾಡ್ಬೇಕಾಗಿತ್ತು. ದರ್ಶನ್ ಅವರನ್ನ, ದರ್ಶನ್ ಅವರ ಅಭಿಮಾನಿಗಳನ್ನ ಕೆಟ್ಟದು, ಇವ್ರು ಕೆಟ್ಟವರು, ಇವರು ಸರಿ ಇಲ್ಲ, ಕೊಲೆಗಡುಕರು, ಆಯ್ತಾ, ಸ್ಲಮ್ಗಳು, ಈ ರೀತಿಯಾಗಿ ಅವರನ್ನ ಪ್ರತಿಬಿಂಬಿಸಬೇಕಾಗಿತ್ತು. ಅವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸವನ್ನ ಎತ್ತಿ ಹಿಡಿಯುವ ಯೋಗ್ಯತೆಗಳಿಲ್ಲದ ಅಯೋಗ್ಯರು ನೀವು, ಅಯೋಗ್ಯರು. ಅದರಲ್ಲಿ ಎರಡು ಮಾತು ಬೇಡ, ಅಯೋಗ್ಯರು. ನಾಚಿಕೆಗಳಾಗಲ್ವಾ ನಿಮ್ಗೆ? ನಾಚಿಕೆಗಳಾಗಲ್ವಲ್ರಿ? ಇವಾಗ ಅದಕ್ಕೇನೆ ಆಗಸ್ಟ್ 15 ಬೆಳಗ್ಗೆ 10:05 ಆಕ್ಚುಲಿ ದರ್ಶನ್ ಅವರ ಮನಸ್ಸಿನಲ್ಲಿ ಏನು ಅಂತಾರೆ, ಕಾಯ್ದು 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 ಹಬೆ ಮೇಲ್ಗಡೆ ಬರ್ತಾ ಇತ್ತು ನೋಡಿ, ಅದೆಲ್ಲವೂ ಕೂಡ ಹಾಡಿನ ಮುಖಾಂತರ ಬರ್ತಾ ಇದೆ. ಯಾವತ್ತು ಸ್ವತಂತ್ರ ದಿನಾಚರಣೆಯೋ, ಯಾವತ್ತು ಈ ದೇಶಕ್ಕೆ ಸ್ವತಂತ್ರ ಬಂತೋ ಆಗಸ್ಟ್ 15, ಅದೇ ದಿನ ನಾನು ಸ್ವತಂತ್ರನು, ನನಗೆ ಸ್ವತಂತ್ರ ಬಂದಿದೆ, ನಿಮ್ಮಂತ ಅಯೋಗ್ಯರು ಅಧರ್ಮರ ಮಧ್ಯೆ ನನಗೆ ಇವತ್ತು ಎಕ್ಕಿ ಇಳಿಬೇಕು ಅಂತ ಅನ್ಸಿದೆ. ನನ್ನ ಒಳಗಿನ ಕೋಪವನ್ನ, ವೇದನೆಯನ್ನ ನಿಮ್ಮ ಮೇಲೆ ಏರ್ಬೇಕು ಅಂತ ಅನ್ಸಿದೆ ಅಂದ್ಬಿಟ್ಟು ಆಕ್ಚುಲಿ ಒಂದು ಸಾಂಗ್ ಅನ್ನ ಬಿಡ್ತಾ ಇದ್ದಾರೆ. ಆಕ್ಚುಲಿ ಅದು ಬರೀ ಸಾಂಗ್ ಅಲ್ಲ, ಆ ಸಾಂಗಿನ ಪೋಸ್ಟರ್ ಅಲ್ಲಿ ನೀವು ನೋಡಿ, ನಿಮಗೆ ಪೋಸ್ಟರ್ ಹಾಕ್ತಾ ಇದ್ದೀನಿ. ಆಕ್ಚುಲಿ ಆ ಪೋಸ್ಟರ್ ಅಲ್ಲಿ ನೋಡಿ ದರ್ಶನ್ ಅವರು ಮೇಲ್ಗಡೆ ಕೈ ತೋರಿಸ್ತಾ ಇದ್ದಾರೆ.
ಆದ್ರೆ ಸ್ವಾಮಿ, ಆ ಕಡೆ ಇರ್ತಕ್ಕಂಥವ್ರು, ಈ ಕಡೆ ಇರ್ತಕ್ಕಂಥವ್ರು, ಅಕ್ಕಪಕ್ಕ ಇರ್ತಕ್ಕಂಥ ಹಂದಿಗಳು ಅನ್ಕೊಂಡ್ರು ಪರವಾಗಿಲ್ಲ, ಆಯ್ತಾ? ಅವ್ರನ್ನ ಏನಂತಾರೆ, ಕಾಂಟ್ರವರ್ಸಿ ಮಾಡೋರು ಅನ್ಕೊಂಡ್ರು ಪರವಾಗಿಲ್ಲ, ಅವರನ್ನ ಯಾವತ್ತು ಕಿತ್ತು ತಿಂತಾ ಇರ್ತಾರೆ ಅಥವಾ ಅವ್ರನ್ನ ಯಾವಾಗ್ಲೂ ನಿಂದಿಸ್ತಾ ಇರ್ತಾರೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ. ಅವರು ಮಾತ್ರ ದರ್ಶನ್ ಅವ್ರಿಗೆ ಆ ಕಡೆಯಿಂದನೂ ಕೈ ತೋರಿಸ್ತಾ ಇದಾರೆ, ಈ ಕಡೆಯಿಂದನೂ ಕೈ ತೋರಿಸ್ತಾ ಇದಾರೆ, ನೀನು ನೀನು ಅನ್ನೋ ತರ ಇದೆ ಅದು ಫೀಲು. ಆದ್ರೆ ದರ್ಶನ್ ಅವರು ಮೇಲ್ಗಡೆ ಇದ್ದಾನೆ ನೋಡ್ರೋ ಅನ್ನುವಂತೆ ಇದು ಇದೆ. ಆಕ್ಚುಲಿ ಈ ಸಾಂಗಿನಲ್ಲಿ ಯಾರ್ಯಾರು ದರ್ಶನ್ ಅವರನ್ನ ಇದುವರೆಗೂ ಉರ್ಸಿದ್ರು, ದರ್ಶನ್ ಅವರಿಗೆ ನೋಯಿಸಿದ್ರು, ದರ್ಶನ್ ಅವರಿಗೆ ಅಯ್ಯೋ ಅನ್ಸಿದ್ರು, ಅವ್ರೆಲ್ರಿಗೂ ಕೂಡ ಸರಿಯಾಗಿ ಎಕ್ಕಿ ಇಳಿತಾರೆ ಅನ್ನೋದು ನನ್ನ ಒಂದು ವಾದ. ಎಸ್, ಆಕ್ಚುಲಿ ದರ್ಶನ್ ಅವರದು ಡೆವಿಲ್ ಸಿನಿಮಾದು ಒಂದು ಅಪ್ಡೇಟ್ ಬರುತ್ತೆ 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 ಅಂತ ತುಂಬಾ ಜನ ಹೇಳ್ತಾ ಇದ್ರು ಕಣ್ರ. ಸಖತ್ ಅಪ್ಡೇಟ್ ಕೊಟ್ಬಿಟ್ರು, ನಿಜವಾಗ್ಲು ಸಖತ್ ಅಪ್ಡೇಟ್ ಕೊಟ್ಬಿಟ್ರು. ಆಕ್ಚುಲಿ ಸ್ಟಾರ್ಟಿಂಗ್ ಫಸ್ಟ್ ಸಿಂಗಲ್ ಇದು ಡೆವಿಲ್ ಸಿನಿಮಾದು. ನನ್ಗೆ ಗೊತ್ತಿತ್ತು, ಯಾಕೆಂದ್ರೆ ಬೇರೆ ಸಿನಿಮಾಗಳಿಗಿಂತ ಈ ಒಂದು ಸಿನಿಮಾ ತುಂಬಾ ಅಂದ್ರೆ ತುಂಬಾ ವಿಭಿನ್ನ ಅಂತ ನನಗೆ ಗೊತ್ತಿತ್ತು. ಯಾಕೆ ಅಂತಂದ್ರೆ ದರ್ಶನ್ ಅವರ ಬೇರೆ ಸಿನಿಮಾಗಳೇ ಒಂದು ರೀತಿ, ಈ ಸಿನಿಮಾ ದರ್ಶನ್ ಅವರು ಒಬ್ಬ ಕೊಲೆಗಾರ ಅಂತ ತಾವುಗಳು ತಿಂಗಳಾನುಗಟ್ಲೆ ವರ್ಷಾನುಗಟ್ಲೆ ಹಾಕೊಂಡು ಹಾಕೊಂಡು ರುಬ್ಬಿದ್ರಲ್ಲ, ಅವ್ರಿಗೆ ನೆಮ್ಮದಿಯನ್ನ ಕಿತ್ಕೊಂಡ್ರಲ್ಲ, ಅದರ ಪ್ರಭಾವ ಯಾವ ರೀತಿ ಇರುತ್ತೆ ಈ ಸಿನಿಮಾದಲ್ಲಿ. ಆಕ್ಚುಲಿ ಬೇಜಾನ್ ಅಪ್ಡೇಟ್ಗಳಿರುತ್ತೆ. ಅಂದ್ರೆ ಈ ಸಿನಿಮಾ ಫಸ್ಟು ಸ್ಟೋರಿ ಮಾಡ್ಕೊಂಡಿದ್ರು, ಒಂದು ಸ್ಟೋರಿನ ಮಾಡ್ಕೊಂಡಿದ್ರು. ಆದ್ರೆ ಈ ಮಧ್ಯೆ ಇವೆಲ್ಲ ನಡೀತಲ್ವ ದರ್ಶನ್ ಅವ್ರ ಕಾಂಟ್ರವರ್ಸಿಗಳು, ಅದಕ್ಕೆ ಸ್ವಲ್ಪ ಚೇಂಜಸ್ಗಳನ್ನ ಮಾಡ್ಕೊಂಡಿರ್ತಾರೆ ಅನ್ನೋದು ನನ್ನ ವಾದ. ಯಾಕೆಂದ್ರೆ ನೀವೆಲ್ರು ಕಿತ್ಕ ತಿಂದ್ರಲ್ಲ, ಅವ್ರ ನೆಮ್ಮದಿಯನ್ನ ಕಿತ್ಕೊಂಡ್ರಲ್ಲ, ಕಿತ್ತು ತಿಂದು ತಿಂದು ಎಳೆದು ಎಳೆದು ನೆಮ್ಮದಿಯನ್ನ ಕಿತ್ಕೊಂಡ್ರಲ್ಲ, ಅದರ ಪ್ರಭಾವ ಇವತ್ತು ಸರಿಯಾದ ಅಪ್ಡೇಟ್ ಅನ್ನ ಸರಿಯಾಗಿ ಎಲ್ಲಿ ಇಕ್ಕಬೇಕೋ ಅಲ್ಲೇ ಇಕ್ತಾ ಇದ್ದಾರೆ ಅನ್ನೋದು ನನ್ನ ವಾದ. ಎಸ್, ಆಕ್ಚುಲಿ ಫಸ್ಟ್ ಸಿಂಗಲ್ ಅಂದ್ರೆ ದರ್ಶನ್ ಅವರ ಡೆವಿಲ್ ಸಿನಿಮಾದ ಫಸ್ಟ್ ಅಪ್ಡೇಟ್ ಇದು. ಸೆಕೆಂಡ್ ಅಪ್ಡೇಟ್, ಥರ್ಡ್ ಅಪ್ಡೇಟ್, ಇನ್ನು ಫೋರ್ತ್ ಫಿಫ್ತ್ ಇವೆಲ್ಲ ಬಂದ್ರೆ ತಡ್ಕೊಳ್ತೀರೇನ್ರಯ್ಯ ನೀವು? ದರ್ಶನ್ ಅವ್ರ ಸಿನಿಮಾ ಬರ್ತಾ ಇಲ್ಲ, ದರ್ಶನ್ ಅವ್ರ ಸಿನಿಮಾ ಬರ್ತಾ ಇಲ್ಲ, ಅವ್ರ ಅಪ್ಡೇಟ್ ಬರ್ತಾ ಇಲ್ಲ ಅಂತಂದ್ರಲ್ಲ, ಸರಿಯಾದ ಸಿಚುವೇಶನ್ಗೆ ಸರಿಯಾದ ಅಪ್ಡೇಟ್ ಅನ್ನ ಕೊಡ್ತಾ ಇದ್ದಾರೆ. ಸಹಿಸ್ಕೊಳ್ಳಿ, ಗ್ರಹಿಸ್ಕೊಳ್ಳಿ. ಆಕ್ಚುಲಿ ಸಾಂಗ್ ಬಂದ್ಮೇಲೆ ಇವಾಗ್ಲೇ ಈ ಮಟ್ಟಿಗೆ ಹತ್ಕೊಂಡು ಉರಿತಾ ಇದೆ. ಈ ಸಾಂಗ್ ಬಂದ್ಮೇಲೆ ದೊಡ್ಡ ಮಟ್ಟದಲ್ಲಿ ಹತ್ಕೊಂಡು ಉರಿಯುತ್ತೆ, ಆಯ್ತಾ? ಇವಾಗ್ಲಾದ್ರೂ ತಮ್ಮ ತಮ್ಮ ತಪ್ಪುಗಳನ್ನ ತಿದ್ದುಕೊಳ್ಳಿ, ಸ್ವಲ್ಪ ನೆಮ್ಮದಿಯಾಗಿರೋಕ್ ಬಿಡಿ ಅವರನ್ನ. ಇದನ್ನು ಕೂಡ ನೆಗ್ಲೆಕ್ಟ್ ಆಗಿ ತಗೊಂಡು ಅಥವಾ ಸಂಭ್ರಮದ ರೀತಿ ತೆಗೆದುಕೊಂಡು ಇನ್ನೂ ಅವ್ರನ್ನ ಏನಂತಾರೆ ಎಳೆಯೋಕ್ ಪ್ರಯತ್ನ ಪಡಬೇಡಿ. ಎಳೆದು ಎಳೆದು ಇನ್ನೇನು ಅವ್ರಿರೋವರೆಗೂ ನೀವಿರೋವರೆಗೂ ಎಳೆದು ಎಳೆದು ಅದ್ರಲ್ಲೇ ಸಂಭ್ರಮಾಚರಣೆಯನ್ನ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಬೇಡಿ. ಒಳ್ಳೆಯವರು ಒಳ್ಳೆಯತನವನ್ನ ಜಾಸ್ತಿ ಬೆಳೆಸ್ಕೊಳ್ಳೋಕೆ, ಒಳ್ಳೆಯವರಾಗಿ ಬದುಕೋಕೆ ದಯವಿಟ್ಟು ಬಿಟ್ಬಿಡಿ ಅನ್ನೋದು ನನ್ನ ವಾದ. ನಮಸ್ಕಾರ.